ಆ, ಚಿಕ್ಕ ಒಂದು ಅವಕಾಶನ ಎಲ್ಲರೂ ಸೇರಿ ಆ, ಮಾಡೋಣ. ಅವ್ರಿಗೆ ಒಳ್ಳೇದಾಗ್ಲಿ, ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನೋಡಿ ನೋಡ್ರಿ, ನೋಡಕ್ಕೆ ಅಪ್ಪು ಥರನೇ ಕಾಣ್ತಾರೆ. ಅಂತ ಒಂದು ಅಂತ ಒಂದು ಭಾಗ್ಯ ಇದೆ.
ಇಲ್ಲ, ತುಂಬಾ ವೀಕ್ ಆಗ್ಬಿಟ್ಟಿದ್ದಾರೆ ಅವರು.
ಟೆಸ್ಟ್ ಎಲ್ಲ
ಹೌದು, ಆ, ಒಳ್ಳೇದಾಗ್ಲಿ, ಎಲ್ಲರೂ ಸೇರಿ ಸಹಾಯ ಮಾ
ಕಿಡ್ನಿ ವಿಚಾರದಲ್ಲಿ ಎಲ್ಲ ಅಷ್ಟೇ. ಯೂರಿನ್ ಫಿಗರು, ಕಿಡ್ನಿ ಫಿಲ್ಲರು ಎರಡೂ ಸರ್. ಮನ್ಸು ನನಗೆ ಬರ್ತದೆ ಕೆಳಗಡೆ.
ಕೈಯಲ್ಲಾಗಿದ ಸಹಾಯ ಮಾಡೋಣ.
ಅಲ್ಲ ಅಲ್ಲ, ಇವ್ರಿಗೆ ಇದು ಡಯಾಲಿಸಿಸ್ ಮಾಡ್ತಿದಾರಾ?
ಹಾ, ನೀರ್ ಕುಡಿದಂತ ಬಿ ಪಿ ಬಿ ಪಿ ವೇರಿಯೇಷನ್, ಬಿ ಪಿ ಜಾಸ್ತಿ ಇದ್ರೆ
ಇವ್ರೆ ಡಯಾಲಿಸಿಸ್ ಮಾಡ್ತಿದಾರಾ ಈಗ?
ಮಾಡ್ತಾ ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ
ಡೇ ಬೈ ಡೇ ಮಾಡಿಸ್ಬೇಕು.
ಎಲ್ಲಿ ಮಾಡಿಸ್ತಿದ್ದೀರಾ?
ಸರ್.
ಎಲ್ಲಿ ಮಾಡಿಸ್ತಿದ್ದೀರಿ?
ಟ್ರಸ್ಟಿನ ಟ್ರಸ್ಟಿನು
ಯಾವ ಟ್ರಸ್ಟು?
ಟ್ರಸ್ಟಿನ ಹಾಸ್ಪಿಟ್ಲು.
Hospital sir.
Okay, ಏನು ಚಾರ್ಜ್ ಮಾಡ್ತಾರೆ ಅವರು?
ಎರಡು ಸಾವಿರದ ನಾನ್ನೂರು ಚಿಲ್ಲರೆ.
ಇಲ್ಲ, ನಿಮಗೆ ಬಿ ಬಿ ಎಂ ಪಿ ಕಡೆಯಿಂದ ಬಿ ಬಿ ಎಂ ಪಿ ಕಡೆಯಿಂದ ಫ್ರೀ ಸ್ಲಾಟ್ ಇದೆ
ನಾವು ರೋಟ್ರಿಯಿಂದ ಮಾಡಿಸ್ಕೊಳ್ಬೋದಾ ಫ್ರೀಯಾಗಿ ಡಯಾಲಿಸಿಸ್ಸು?
ಮಾಡಿ ಏನು ಬೇಕಾದರೂ ಮಾಡಿಸ್ಬೋದು.
ಸರ್. ಸತೀಶ್ ಸರ್, ಕೆಲವೊಂದು B B M P hospital free dialysis ಇದೆ.
ಅಲ್ಲಿ ಬೇಡ, ಅಲ್ಲಿ ಬೇಡ, ರೋಟ್ರಿ ಕಡೆ ನಮ್ಮ ರೋಟ್ರಿದೇ ಇದೆಯಲ್ಲ.
ಬಟ್ ಈಗ ಅಲ್ಲಿ ಮಾಡ್ತಾರೋ ಉದ್ದೇಶ ಏನಂದ್ರೆ ಮನೆಯಿಂದ ಅರ್ಧ ಕಿಲೋಮೀಟ್ರು, ಅದರಿಂದ ಅಲ್ಲಿ ಮಾಡಿಸ್ತಾರೆ
ಇಲ್ಲ, ನಮ್ಮ ನಮ್ಮ ರೋಟ್ರಿಯಿಂದ ಕೇಳಿ, ನಮ್ಮ ರೋಟ್ರಿಯಿಂದ ಹೆಡ್ಡಾರ್ ಬೆಂಗಳೂರಿನಲ್ಲಿ ಹದಿನಾರು ಮಿಷಿನ್ ಇದೆ, ಆಯಿತಾ?
ಹಾಂ, ಇವ್ರದ್ದು ಇದೆಯಲ್ಲ
ಅವ್ರು ಮಾತಾಡಿ ಹೇಳ್ತೀನಿ. ಅವ್ರ ಮನೆಯಲ್ಲಿ
ಸರ್ ಇಲ್ಲಿ.
ವರ್ಮಾವನ ನಿಮ್ಮ ನಿಯರೆಸ್ಟ್ ಪಾಯಿಂಟ್ ಯಾವುದು ಇದೆ ನೋಡ್ಬಿಟ್ಟು ಹೇಳ್ತೀನಿ ನಿಮಗೆ. ಹಾಂ, ಓಕೆ.
ನೋಡಿ ಸಾಹೇಬ್ರು ರೋಟರಿ ಕಡೆಯಿಂದ ಈ ತರ ನಮ್ಗೆ ಒಬ್ಬೊಬ್ರಿಗೂ ಕೂಡ ಗೊತ್ತಿರುವಂತ ಒಂದು ವಿಚಾರದಲ್ಲಿ ಅವ್ರಿಗೆ ಸಹಾಯ ಆದ್ರೆ ಎಷ್ಟೋ ಆ, ಒಂದು ಉಪಯೋಗ ಆಗುತ್ತೆ.
ಚಪ್ಪಾಳೆ.
ನಿನ್ನೆ ತಾನೇ ಆಗಿದೆ.
ಅದಕ್ಕೆ ಅದಕ್ಕೆ ಸಮಸ್ಯೆ
Thank you sir.
ಸಮಸ್ಯೆನ ಬಂದವ್ರ ಹತ್ರ ಹೇಳ್ಕೋಬೇಕು.
ಅವನು
ಚರ್ಚೆ ಮಾ- ಹೇಳ್ಬೇಕು, ಹೇಳಿದ್ರೇನೆ ಅದು ಒಂದು
ಸೋಮ ಕಡೆಯಿಂದನೇ ಆಗಿದೆ.
ಅಲ್ಲ,
ಒಳ್ಳೆ ಕಾರ್ಯ ಆಗ್ಲಿ. ನಮ್ಮ ಜೂನಿಯರ್ ಅಪ್ಪು ಅವರು ಸ್ಟೇಜ್ ಮೇಲೆ ಬಂದು ಆಡೋ ತರ, ನಟನೆ ಮಾಡೋ ತರ ಆಗ್ಲಿ, ಎಲ್ಲರೂ ಕೇಳ್ಕೊಂತೀವಿ ದೇವರಲ್ಲಿ.
ಒಂದು ಕಿಡ್ನಿ ಯಾವ್ದೋ ಒಂದು ಕಿಡ್ನಿ ನಂದು
Thank you sir.
Change ಮಾಡ್ಸೋಣ.
ಕಿಡ್ನಿ ಮಾಡೋಣ ಈಗ.
ಟ್ರಾನ್ಸ್ಲೇಟ್.